ಸಾಕಷ್ಟು ಆಹಾರ ಕೊಟ್ಟನು. ಆದ್ರ ನೀವೇನ್ ಮಾಡಾಕತ್ತೀರಿ? ನನ್ನ ಕಡಿಯಾಕತ್ತೀರಿ. ನಿಮಗ್ ಬೇಕಾದಂಗ ನಿಮಗ್ ಕುಂದ್ರಾಕ ಸಾಮಾನುಗಳು ತಯಾರು ಮಾಡ್ಕೊಂಡಿರಿ, ಕಟ್ಟಿಗೆ ಮಾಡ್ಕೊಂಡಿರಿ, ನಿಮಗ್ ಬೇಕಾದಂಗ ಕಡದ ರೋಡ್ ಮಾಡಾಕತ್ತೀರಿ. ಈಗ ಹಿಂಗ ನೀವು ಕಡದ್ರಂದ್ರ ಮುಂದಿನ ಜನಾಂಗಕ್ಕೆ ಏನ್ ಉಳಿಸ್ತೀರಿ ಹೇಳ್ರಿಪ್ಪ? ನೀವ ಸ್ವಲ್ಪ ಚಿಂತನೆ ಮಾಡ್ರಿ. ನನಗೂ ವಯಸ್ಸ.
ಕ್ಯಾ ಹುವಾ ಹೇ ಶಹರ್ ಕೋ, ಹರ್ ತರಫ್ ದುವಾ ಹಿ ದುವಾ. ನಾನೇನ್ ಮುಖೇಶ್ ಅನ್ಕೊಂಡ್ರಿ ಮತ್ತೆ? ನಾ ಮುಖೇಶ್ ಅಲ್ಲ, ನಿಮ್ ಉಸಿರು ಅದೀನಿ. ಆದ್ರೆ ಏನ್ ಮಾಡೋದು, ನನಗ ಉಸಿರು ಗಟ್ಟಿಸ್ಬಿಟ್ಟಿರಿ. ಏನಾನೋ ಫ್ಯಾಕ್ಟ್ರಿ ಕಟ್ಟಿರಿ, ಆ ಪ್ಲಾಸ್ಟಿಕ್ ಸುಡ್ತೀರಿ, ಪ್ಲಾಸ್ಟಿಕ್ ಸುಟ್ಟು ಹೋಗಿ ನಾನು ಉಸಿರು ಗಟ್ಟಿಸ್ಬಿಟ್ಟೈತಿ. ವೃಕ್ಷಪ್ಪ ಅದೇನೋ ಸೇರ್ತಾರಲ್ಲ, ಆ ಬಿಡಿ ಹೋಗಿನೂ ನನಗೆ ಉಸಿರು ಗಟ್ಟಿಸ್ಬಿಟ್ಟಿರಿ.
ಬಿಡಿ ನೋ ಮಾರಾಯ,
ಏನ್ ಮಾಡೋದಪ್ಪ ಇವರಿಗೆ?
ಸಾಕ್ ಸಾಕಾಗೈತಿ ಬಾ ಮಾರಾಯ.
ಸಾಕ್ ಸಾಕಾಗೈತಿ.
ಹುಲಿ ಹುಲಿ
ಸೌಂಡ್
ಸೌಂಡ್ ಮಾಡು.
ಇದ್ಯಾವುದು?
ಹುಲಿ ಬಂತಲ್ಲ.
ನಾ ಈ ಕಾಡ್ನಾಗ ಇರ್ತೀನಿ, ಆದ್ರ ನಾನು ಕಾಡ ಉಸಾಲಿರ ನಾ ಏನ್ ಎಲ್ಲಿರ್ಲಿ,
ಕುಂದ್ರು ಕಿಟಾಳ.
ನಾ ಎಲ್ಲಿರ್ಲಿ? ಇವ್ರು ಅದಕ್ಕೆ ಮನಿ ಬರಾಕತ್ತೇನೆ. ನಾನು ಮನಿ ತಗೊಂಡ್ರೆ ಅದಕ್ಕೆ ಮನಿ ಬರ್ಬೇಕಾಗಿತ್ತು. ನಾನು ಬರೇ ನಾನು ಅಷ್ಟೇ ಪ್ರಾಣಿ ಮಾಡೋದಲ್ಲ, ನಾನು ಉಳ್ಸೋದು ನಿಮ್ ಜವಾಬ್ದಾರಿ ಇರ್ತೈತಿ. ಬರೇ ನಮ್ಮನ್ನ ಚರ್ಮಕ್ಕೋಸ್ಕರ ನಮ್ಮ ಹುಗುರಿನ ಉಗುರು ತೊಗೊಂಡ್ ಸ್ಮೋಕಿಂಗ್ ಮಾಡ್ತೀರಿ, ಅದನ್ನ ಬಿಟ್ರೆ ಆಚರಣೆ ಮಾಡ್ತೀರಿ. ಅದ್ರ ಜೊತೆಗೆ ನಾನು ಹುಲಿ ಸಾಮ್ರಾಜ್ಯ ನಾಶ ಆಗಿ ಹೊಂಟವ. ಅದ್ರ ಜೊತೆಗೆ ನನ್ನ ಕಾಡಿನ ಪ್ರಾಣಿಗಳಾದ ನನ್ನ ಸ್ನೇಹಿತರಾದ ಸಿಂಹ, ಚಿರತೆ, ಜಿಂಕೆ ಎಲ್ಲ ಕೂಡ ನಾಶ ಆಗಿ ಹೊಂಟವ. ಅವರೆಲ್ಲ ಪರವಾಗಿ ನಾನು ನ್ಯಾಯ ಕೇಳಕ್ ಬಂದೀನಿ.
ಗುರು ಗುರು ಅನ್ನಂಗಿಲ್ಲ, ಸುಮ್ಮ ಕಡೆ ಹಿಂದ ಅಡ್ಡಾಡೋದ.
ಕಾವು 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 ಕಾವು. ನಾನು ತಿಪ್ಪಿಗುಂಡಿನಂದ ಆಹಾರ ತಿನ್ನಾಕತ್ತೀನಿ. ನನ್ನ ಕರೆ ಆಹಾರನ್ನೆಲ್ಲ ನೀವ ತಗೊಂಡೋಗಿರಿ. ಎಲ್ಲಿ ನೋಡ್ತೀರಿ ನೋಡಿ, ಅಲ್ಲಿ ಪ್ಲಾಸ್ಟಿಕ್ ಹೋಗಿರಿ. ಅಷ್ಟೇ ಅಲ್ಲದ ನಮ್ಮ ಪಕ್ಷಿಗಳ ಸಾಮ್ರಾಜ್ಯ ಅಷ್ಟೊಂದು ವಿಶಾಲವಾಗಿತ್ತು. ಆದ್ರೆ ನಿಮ್ಮ ಸ್ವಾರ್ಥಕ್ಕೋಸ್ಕರ ಏನೇನ್ ಮಾಡಿರಿ? ಮೊಬೈಲ್ ಟವರ್ ನಿರ್ಮಾಣ ಮಾಡಿದ್ರಿ, ವಿದ್ಯುತ್ ಕಂಬಗಳು ಹೇಳ್ತೀರಿ, ಆ ಕಂಬ ತಂತಿ ಸಿಕ್ಕ ನಾವು ಸಾಯಕತ್ತೀವಿ. ಅಷ್ಟೇ ಅಲ್ಲದ ನಮ್ಮನ್ನ ಹತ್ತಿಸ್ಕೊಳ್ದಾಕ ಹೊಲದಾಗ ಬೆಂಚ ಶಕರ ಮಾಡಿ ನಿಂತೀರಿ. ಆದ್ರೆ ಏನ್ ಮಾಡುದು? ನಾವ್ ಯಾವ ಬೇಕಾಗ್ತೀವಿ ಅಂದ್ರೆ ನೀವು ಸತ್ತಾಗ ಪಿಂಡ ಇಡಾಕ ನಮ್ ತಿನ್ನಾಕ ಮಾತ್ರ ಕರಿತೀರಿ. ಆದ್ರೆ ಏನ್ ಮಾಡುದು? ನಮ್ಮ ಪಕ್ಷಿಗಳ ಸಾಮ್ರಾಜ್ಯನ ವಿನಾಶದಲ್ಲಿ ಐತಿ. ನಮ್ಮ ಪಕ್ಷಿಗಳ ಸಾಮ್ರಾಜ್ಯನ ಉಳಿಸ್ಕೊಡಿ.
ಕಾಮಪ್ಪ ಮಾತೆ ಗಾಳಿ ಬಿಟ್ಟಿದ್ದಕ್ಕೆ ಶಟದೋಗಿದ್ಯಾ?
ಒಂದಾನೊಂದ್ ಕಾಲ್ನಾಗ ನನ್ನ ಅಲೆಗಳೊಳಗ ಎಷ್ಟ ಜೀವರಾಶಿಗಳಿದ್ದು. ಇವ್ರ ಮನ್ಷ್ಯರ್ ಬರ್ತಾರ, ಶೋಕಿ ಮಾಡ್ಕೊತ ಬರ್ತಾರ ಬೀಚ್ ನೋಡಾಕತ್ತಂದ ಬಂದ ಅವ್ರ ನೀರ್ ಕುಡ್ದು ಬಾಟಲ್ನು ನಂದ್ರಾಗ ಒಗಿತಾರ, ಮತ್ತ ಚಿಪ್ಸ್ ಪ್ಯಾಕೆಟ್ ತಿಂತಾರ, ಅದನ್ನೂ ನಂದ್ರಾಗ ಒಗಿತಾರ. ಹಿಂಗಾಗಿ ನಂದ್ರಾಗ ಈಗ ಜೀವರಾಶಿಗಳು ಮತ್ತ ಮೀನುಗಳಿಗಿಂತ ಹೆಚ್ಚ ನಂದ್ರಾಗ ಬರೀ ಪ್ಲಾಸ್ಟಿಕ್ ಮತ್ತ ರಾಸಾಯನಿಕಗಳಿಂದ ತುಂಬಿ ಹೋಗ್ಬಿಟ್ಟ. ನನಗಂತೂ ಈ ಮನುಷ್ಯರ ಕಾಲ ಸಾಕ್ ಸಾಕಾಗಿ ಹೋಗ್ಬಿಟ್ಟೈತ್ ನೋಡ್.
ಈಗ ಮಂತ್ರಿಗಳ ಅಭಿವೃದ್ಧಿ ಪರ ಕುರಿತು ಮಾತನಾಡುವ ಸಂದರ್ಭ.
ನಮಸ್ಕಾರಪ್ಪ ಎಲ್ಲಾರ್ಗಿ. ಹ್ಯಾಂಗದ್ರಿ ಎಲ್ಲಾರು? ಆರಾಮದಿವಂತ ಬಂದು ಕೂತಾರತ್ತೀರಲ್ಲ ಮತ್ತೆ? ಹೌದಾ? ಈಗ ಏನ ಅಣ್ಣ ತಂಗಿ ಅಂದ್ರೆ ಅಣ್ಣ ತಮ್ಮಂದ್ರೆ ಇವತ್ತಿನ ಬಗ್ಗೆ ಏನ್ ಹೇಳ್ಬೇಕಪ್ಪ ಅಂದ್ರ ಅಭಿವೃದ್ಧಿ ಬಗ್ಗೆ ಮಾತಾಡ್ಬೇಕಾತ್ರಿ. ಅಭಿವೃದ್ಧಿ ಅಂದ್ರೆ ಏನ್ ಮಾಡ್ಬೇಕಪ್ಪ? ಈಗ ಬಡತನ ನಿರ್ಮೂಲನೆ ಮಾಡ್ಬೇಕಾಕತಿ. ಬಡತನ ನಿರ್ಮೂಲನೆ ಮಾಡಕ್ ಏನ್ ಮಾಡ್ಬೇಕು? ನಿರುದ್ಯೋಗ ಸೃಷ್ಟಿ ಮಾಡ್ಬೇಕಾಗೈತಿ. ಹಾ ಹಾ ಉದ್ಯೋಗ ಸೃಷ್ಟಿ ಮಾಡ್ಬೇಕಾಕೈತಿ. ಉದ್ಯೋಗ ಸೃಷ್ಟಿ ಮಾಡ್ಬೇಕಂದ್ರ ನಾವು ಫ್ಯಾಕ್ಟ್ರಿ ತಯಾರು ಮಾಡ್ಬೇಕ. ಫ್ಯಾಕ್ಟ್ರಿ ತಯಾರು ಮಾಡ್ಬೇಕೇನ ಅರಣ್ಯ ಗಿಡ ಮರಗಳನ್ನ ಕಡಿಬೇಕಾಕೈತಿ. ಗಿಡ ಮರ ಕಡಿಬೇಕ, ಹಂಗ ವಾಯು ಮಾಲಿನ್ಯ ಉಂಟಾಕೈತಿ ಅಂತ ಇವ್ರು ಹೇಳ್ತಾರ. ಬಟ್ ನೀವೇನ್ ಹೇಳ್ತೀರಿ? ನಮ್ ಅಭಿವೃದ್ಧಿ ಮಾಡ್ರಿ, ಅಭಿವೃದ್ಧಿ ಮಾಡ್ರಿ ಅಂತ ನೀವ್ ಹೇಳ್ತೀರಿ. ಮತ್ತ ಅದೇ ಇದನ್ ತಿಂತಿರ್ಲಿ ನೀವು ಉದ್ಯಾನವನ ಕೈ ಕೈ ಹಿಡ್ಕೊಂಡ್ ತಿರ್ಗಾಡ್ತೀರಿ ಗೊತ್ತಾ ನೀವು ಒಬ್ಬೊಬ್ರ ತಿರ್ಗಾಡಕ? ಅದ್ರೊಳಗ ಉದ್ಯಾನವನ ಮತ್ತ ಅಂತದ್ ಮಾಡತೈತ್ರಿ, ಪಿಜ್ಜಾ ಬರ್ಗರ್ ತಿಂತೀರಿ. ಮತ್ತ ಅವಕ್ಕೆಲ್ಲ ಮಾಲ್ಗಳು ಕಟ್ಟತ್ ಹೇಳ್ತೀರಿ. ಮಾಲ್ಗಳು ಕಟ್ಟಾಕ ನಮ್ಗೆ ಮತ್ತ ಅರಣ್ಯಗಳು ಕಡಿಬೇಕಾಕೈತಿ. ಮತ್ ನಗರೀಕರಣ ಮಾಡತ್ ಹೇಳ್ತೀರಿ. ಮೂವತ್ ಬರಾಕ ಹೈವೇ ಮಾಡತ್ತಿಲ್ಲ, ಹೈವೇ ಹಂಗ ಆಕವ. ಗಿಡ ಮರಗಳನ್ನ ಕಡಿಬೇಕಾಕೈತಿ. ಮತ್ತ ಅದನ್ನ ಕಡಿಬೇಕಂದ್ರ ನೀವು ಇವ್ರು ನಮ್ ಸಂತತಿ ಉಸ್ರತ್ ಇವ್ರು ಬರ್ತಾರ, ಇವ್ರು ನೀವು ಅಭಿವೃದ್ಧಿ ಮಾಡಕ್ ನೀವು ಬರ್ತೀರಿ. ಯಾವ್ದಕ್ಕ ನಾವ್ ಇದು ಮಾಡೋನು? ಇದ್ರ ಪೂರ್ತಿ ಬಂಡವಾಳ ನೀವೇನ್ ಹೇಳ್ತೀರಿ ಹೇಳ್ಬೇರಿ.
ಅಭಿವೃದ್ಧಿ ಅಭಿವೃದ್ಧಿ ಅಂತ ಮಂತ್ರಿಗಳು ಜೀವ ತಿಂತೀರಿ. ಲಾಭ ಬೇಕಲ್ಲ, ಲಾಭ ಲಾಭ ಇಲ್ಲದ್ರೆ ಅಭಿವೃದ್ಧಿ ಹೆಂಗ ಆಗ್ತೈತಿ? ಅದಕ್ಕ ನಾವ ಗಿಡಗಳನ್ನ ಕಡದ ದೊಡ್ಡ ರೋಡ್ ಮಾಡ್ತೀವಿ, ಅಷ್ಟ ಅಲ್ದ ದೊಡ್ಡ ದೊಡ್ಡ ಮಾಲ್ ಮಾಡ್ತೀವಿ, ಮತ್ತ ಪ್ರವಾಸಿಗಳ ತಾಣ ಮಾಡ್ತೀವಿ. ಅಷ್ಟ ಅಲ್ದ ಅದಕ್ಕ ರೊಕ್ಕ ಬರ್ತಾವ, ರೊಕ್ಕ. ಏನಂತೀರಿ ಮಂತ್ರಿಗಳ?
ಕರೆಕ್ಟ್ ಐತ್ರಿ ನೀವು ಹೇಳುದು.
ಅವ್ರು ಬರ್ತಾರ ನನಗ್ ನೌಕರಿ ಕೊಡತ್ತಾರ, ಇವ್ರು ಬರ್ತಾರ ನನಗ್ ನೌಕರಿ ಕೊಡತ್ತಾರ, ನೀವು ಬರ್ತೀರಿ ನೌಕರಿ ಕೊಡತ್ತೀರಿ. ನೌಕರಿ ಎಲ್ಲಿಂದ ಕೊಡೋದು ನಾವು? ನಮಗ ಕಂಪ್ನಿ ತಯಾರ್ ಮಾಡಕ್ ನೀವು ಜಾಗನ ಕೊಡಲ್ಲ ಅಂದ್ರೆ ನಾವು ನೌಕರಿ ಎಲ್ಲಿಂದ ಕೊಡೋದು ನಿಮಗ? ಈಗ ಜೀವನ ಹೆಂಗ್ ನಡಿತೈತ್ರಿ? ಎಲ್ಲ ರೊಕ್ಕದ ಮ್ಯಾಗ ನಡಿತೈತಿಲ್ಲ ಜೀವನ. ರೊಕ್ಕ ಬೇಕಂದ್ರ ನಮಗ ಕಂಪ್ನಿ ತಯಾರ್, ನಮ್ಗ್ ದೊಡ್ಡ ದೊಡ್ಡ ಮಾಲ್, ದೊಡ್ಡ ದೊಡ್ಡ ಕಂಪ್ನಿ ತಯಾರಕ ನಮ್ಗ್ ಜಾಗ ಬೇಕಿಲ್ರಿ. ಏನಂತ್ರಿ ಮಂತ್ರಿಗಳು ನೀವು?
ಕರೆಕ್ಟ್ ಐತ್ರಿ ನಿಮ್ದ.
ನಮ್ಮನ್ನು ಉಳಿಸಿ, ನಮ್ಮನ್ನು ಉಳಿಸಿ, ನಮ್ಮನ್ನು ಉಳಿಸಿ, ನಮ್ಮನ್ನು ಉಳಿಸಿ, ನಮ್ಮನ್ನು ಉಳಿಸಿ, ನಮ್ಮನ್ನು ಉಳಿಸಿ, ನಮ್ಮನ್ನು ಉಳಿಸಿ.
ಅಭಿವೃದ್ಧಿ ಬೆಳೆಸಿ, ಅಭಿವೃದ್ಧಿ ಬೆಳೆಸಿ.
ಈ ಜಗಳ ಹೆಚ್ಚಾಗ್ತಾನೆ ಇದೆ, ಕಡಿಮೆ ಆಗುವ ಲಕ್ಷಣ ಕಾಣ್ತಾನೆ ಇಲ್ಲ. ದೃಶ್ಯ 2, ಭೂತಾಯಿ ಆಗಮನ.
ನಮ್ಮನ್ನು ಉಳಿಸಿ,
ಅಭಿವೃದ್ಧಿ ಬೆಳೆಸಿ,
ನಮ್ಮನ್ನು ಉಳಿಸಿ.
ನಮಗೂ ಬದುಕುವ ಹಕ್ಕಿದೆ.
ನಮ್ಮನ್ನು ಉಳಿಸಿ.
ನಮಗೂ ಬದುಕುವ ಹಕ್ಕಿದೆ.
ಶಾಂತರಾಗಿರಿ ಮಕ್ಕಳೇ, ಶಾಂತರಾಗಿರಿ. ನಾ ನಿಮಗೆಲ್ಲ ಇವತ್ತು ಕೇಳ್ತೀನಿ, ಪಂಚಾಯತಿನ ನಡೆಸ್ತೀನಿ. ಮಾನವರು ಮತ್ತು ಪ್ರಕೃತಿ ಎರಡು ಪಕ್ಷದವರು ಒಂದೊಂದು ಮಾತು ಹೇಳ್ರಿ. ನಿಮ್ಮ ಮಾತು ಯಾವ್ದು ಸತ್ಯ ಐತಂತ ಅದಕ್ಕೆ ನಾ ನ್ಯಾಯವನ್ನ ಒದಗಿಸ್ತೀನಿ. ಪಂಚಾಯತಿ ಚಾಲು ಮಾಡಿ.
ದೃಶ್ಯ 3, ಪ್ರಕೃತಿ ಮತ್ತು ಮಾನವ ನಡುವೆ ವಾದ ವಿವಾದ.
ವೃಕ್ಷರಾಜ, ನಿಂದೇನ್ ಸಮಸ್ಯೆಪ್ಪ?
ನಮಸ್ಕಾರ ಬಾ ತಾಯಿ. ನಾ ಏನು ಹೇಳೋದೈತೆ ಅಂದ್ರ, ಇವ್ರು ಏನದಾರಲ್ಲ, ನಮ್ಮನ್ನ ಕಡದ್ ಕಡದ ಹಾಳು ಮಾಡಾಕತ್ತಾರ. ತಮಗ್ ಬೇಕಾದಂಗ ರೋಡ್ ಮಾಡಾಕತ್ತಾರ. ಅಭಿವೃದ್ಧಿ ಹೆಸರಿನೊಳಗ ನಮ್ಮನ್ನೆಲ್ಲ ಪೂರ ನಾಶನ ಮಾಡ್ಯಾರ. ಹಿಂಗಾದ್ರ ಮುಂದಿನ ಜನಾಂಗಕ್ಕೆ ಏನ್ ಉಳಿಸ್ತಾರ ಇವ್ರೆಲ್ಲಾರು? ನೀನ ಹೇಳ್ತಾಯಿ.
ನಿಂದು ಕರೆ ಐತಿಪ್ಪ, ನಿಂದು ಕರೆ ಐತಿ. ಮಂತ್ರಿಗಳು, ನೀವೇ ಅಂತೀರಿ ಇದಕ್ಕ?
ನೋಡ್ತಾಯಿ, ಅವ್ರು ಹೇಳ್ತಾರ ಅರಣ್ಯ ಕಡಿತೀವಿ, ನಾಶ ಮಾಡ್ತೀವಿ ಅಂತ ಹೇಳ್ತಾರ. ಇವ್ರಿಗೆ ನಾವು ಅಭಿವೃದ್ಧಿ ಮಾಡ್ಲಿಕ್ಕಂದ್ರ ನೆಕ್ಸ್ಟ್ ಎಲೆಕ್ಷನ್ ದಾಗ ನಮ್ಮ ಹಾರ್ಸೆ ತರ ಇವ್ರ ಹಾರಿಸ್ ತರ್ಬೇಕಂದ್ರ ನಾವು ಅಭಿವೃದ್ಧಿ ಮಾಡ್ಬೇಕಾಗತ್ತಿ. ಚುನಾವಣೆ ಒಳಗ ನಾವು ಗೆಲ್ಬೇಕಂದ್ರ ಮೊದಲ ಇಂಥ ಅಭಿವೃದ್ಧಿ ಮಾಡ್ಬೇಕಾಕೈತಿ. ಅಭಿವೃದ್ಧಿ ತರ್ಬೇಕಂದ್ರ ಗೆಲ್ಸಾಕ್ ನಮ್ಗೆ ಏನ್ ಮಾಡ್ಬೇಕು? ವೋಟ್ ಬರ್ಬೇಕಂದ್ರ ಏನ್ ಮಾಡ್ಬೇಕು? ಅಭಿವೃದ್ಧಿ ಮಾಡ್ಬೇಕಾಕೈತಿ. ಅಭಿವೃದ್ಧಿ ಮಾಡ್ಲಿಕ್ಕೆ ನಮ್ಗೆ ಇವ್ರ ಎಲೆಕ್ಷನ್ ದಾಗ ಜಯವನ್ನು ಗಳಿಸ್ತಾ ಇಲ್ಲ. ಅದಕ್ಕಾಗಿ ನಾವು ಇವ್ ಅಭಿವೃದ್ಧಿ ಮಾಡ್ಬೇಕಂದ್ರ ಈ ಗಿಡಗಳನ್ನು ಕಡಿತೀವಿ ತಾಯಿ.
ನಿಂದು ಕರೆ ಐತ್ರಿ, ನಿಮ್ದು ಕರೆ ಐತಿ. ವಾಯುಪುತ್ರ, ನಿಮ್ದೇನ್ ಸಮಸ್ಯೆ?
ಏನಿಲ್ಲ, ಇವ್ರು ಏನೋ ಫ್ಯಾಕ್ಟ್ರಿ ಕಟ್ತಾರತ್ತ. ಆ ಫ್ಯಾಕ್ಟ್ರಿಯಿಂದ ಕಾರ್ ಗಾಡಿ ರೆಡಿ ಮಾಡ್ತಾರತ್ತ, ಅದರಿಂದ ಹೊಗೆ ಬರ್ತದತ್ತ. ಅದೆಲ್ಲ ನನಗ ಉಸಿರು ಕಟ್ಸಂಗ ಆಗೈತಿ. ಈಗ ಹುಟ್ಟು ಮಕ್ಕಳೆಲ್ಲ ಅಸ್ತಮ ಆಗಿ ಹುಟ್ಟತ್ತಾರ. ಇದಕ್ಕೇನ್ ಹೇಳ್ತಿ ಮತ್ತ?
ನಿಂದು ಕರೆ ಐತಿಪ್ಪ. ಇದಕ್ಕೆ ಏನಂತಿ ಉದ್ಯಮಿಪತಿ?
ನೋಡ್ತಾ, ಇವ್ರೆಲ್ಲ ಇಲ್ಲಿ ಕುಂತ ಸಾಲಿ ಕಲಿಯಾಕ ಬಂದಾರ. ಇವ್ರ ಸಾಲಿ ಕಲಿಯಾಕ ನಾವು ಕಂಪ್ನಿ ಇದನ್ನೆಲ್ಲ ಕಟ್ಲಿಲ್ಲ ಅಂದ್ರೆ ಇವ್ರ ನಾವು ಸಾಲಿ ಎಲ್ಲಿ ಕಲ್ಸಿವಿ? ರೋಡ್ ಯಾಕೆ ಕಲ್ಸಿವಿ ಇವ್ರಿಗೆ? ಇಲ್ಲ. ಮತ್ತ್ ಇವ್ರೆಲ್ಲ ನೌಕರಿ ಮಾಡ್ತಾರೆ, ಇವ್ರಿಗೆಲ್ಲ ಸಂಬಳ ಹೆಂಗ್ ಕೊಡ್ಬೇಕು ನಾವು? ಅವ್ರಿಗೆ ನಾವು ಉದ್ಯೋಗ ಕೊಟ್ಟಾಗ ಅವ್ರು ನಮ್ಗೆ ಇದು ಮಾಡ್ತಾರಿಲ್ಲ. ಇದಕ್ ನೀ ಏನಂತಿ ತಾಯಿ?
ನಿಂದು ಕರೆ ಐತಿಪ್ಪ, ನಿಂದು ಕರೆ ಐತಿ. ಮಿಸ್ ಮಾನು, ಇದಕ್ಕೆ ಏನಂತೀನಿ?
ನೋಡ್ ತಾಯಿ, ನಾ ಬಂಜಾರ ಬೆಳೆದು ಭೂಮಿಯೊಳಗಾಕತ್ತೀನಿ. ನೀವು ಮಾನವಶಾಹಿಗಳು, ನೀವು ಬಂಡವಾಳಶಾಹಿಗಳು ನನ್ನನ್ನು ರಾಸಾಯನಿಕಗಳಿಂದ
ಅವಳ ಹೆಸರು ಪದ್ದು, ಬುದ್ಧಿ ಇಲ್ಲ ಪೆದ್ದು, ಮನೆಯಲ್ಲೆಲ್ಲ ಮುದ್ದು, ತಿನ್ನೋರೆಲ್ಲ ಕದ್ದು, ಒಮ್ಮೆ ಸಿಕ್ಕಿ ಬಿದ್ದು ಬಿತ್ತು ನಾಲ್ಕು ಗೊತ್ತು. ಅಯ್ಯೋ, ಹೊಟ್ಟೆ ಹಸಿತಾಗ್ಲಿ. ಆಹಾ.